Hare Krishna. Iskcon founder Acharya Jagadguru Srila Prabhupada ಕಿ ಜೈ. ಪ್ರತಿಯೊಬ್ಬರೂ ತಮ್ಮನ್ನು ತಾವು ಪ್ರೀತಿಸುತ್ತಾರೆ. ನೀವೇ ಸ್ವಲ್ಪ ಯೋಚನೆ ಮಾಡಿ ನೋಡಿ, ಇದು ನಿಜ ಎಂಬುದು ನಿಮಗೆ ಅನ್ನಿಸುತ್ತದೆ. ಇದು ಏಕೆ ಎಂಬುದನ್ನು ಈಗ ನಾವು ತಿಳಿದುಕೊಳ್ಳೋಣ. ಆತ್ಮವು ದೇಹವನ್ನು ಬಿಟ್ಟ ನಂತರ ಆ ದೇಹಕ್ಕೆ ಬೆಲೆಯಿಲ್ಲ. ಆ ದೇಹವನ್ನು ರಸ್ತೆಯಲ್ಲಿ ಎಸೆದಿದ್ದರೆ ಯಾರೂ ಅದನ್ನು ಕೇರ್ ಮಾಡುವುದಿಲ್ಲ. ಸಪೋಸ್ ಒಂದು ಸುಂದರವಾದ ಹುಡುಗನ ಅಥವಾ ಹುಡುಗಿಯ ಮೃತ ಶರೀರವು ರಸ್ತೆಯಲ್ಲಿ ಬಿದ್ದಿದ್ದರೆ ಯಾರು ಅದನ್ನು ಕೇರ್ ಮಾಡುತ್ತಾರೆ? ಆದರೆ ದೇಹದಲ್ಲಿ ಆತ್ಮವು ಇದ್ದಾಗ, ಓ ಎಷ್ಟು ಸುಂದರವಾದ ಹುಡುಗ, ಎಷ್ಟು ಸುಂದರವಾದ ಹುಡುಗಿ ಎಂದು ಜನರು ಹೊಗಳುತ್ತಾರೆ. ಇದರಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ ಆತ್ಮವು ತುಂಬ ಮುಖ್ಯವಾದುದು ಎಂದು. ವಾಸ್ತವವಾಗಿ ನಾವು ಈ ದೇಹವನ್ನು ಪ್ರೀತಿಸುವುದಿಲ್ಲ, ಏಕೆಂದರೆ ಅದೇ ಸುಂದರವಾದ ದೇಹವು ಅಲ್ಲಿದೆ. ಆದರೆ ನಾವು ಏಕೆ ಕೇರ್ ಮಾಡುವುದಿಲ್ಲ? ಆ ದೇಹದಲ್ಲಿ ಆತ್ಮವು ಇಲ್ಲದೆ ಇರುವುದರಿಂದ ನಾವು ಆ ದೇಹವನ್ನು ಕೇರ್ ಮಾಡುವುದಿಲ್ಲ. ಇದರಿಂದ ನಾವು ತಿಳಿದುಕೊಳ್ಳುವುದೇನೆಂದರೆ ನಾವು ಆತ್ಮವನ್ನು ಪ್ರೀತಿಸುತ್ತೇವೆ ಎಂದು. ಇದು ವಾಸ್ತವಾಂಶವಾಗಿದೆ. ಇದನ್ನು ಆತ್ಮವಿತ್ ಅಥವಾ ಆತ್ಮತತ್ವವಿತ್ ಎಂದು ಹೇಳುತ್ತಾರೆ. ಮತ್ತು ನಾನು ನನ್ನನ್ನು ಅಂದರೆ ನನ್ನ ಆತ್ಮವನ್ನು ಏಕೆ ಪ್ರೀತಿಸುತ್ತೇನೆ? ಏಕೆಂದರೆ ನಾನು ಕೃಷ್ಣನನ್ನು ಪ್ರೀತಿಸುತ್ತೇನೆ. ಮತ್ತು ಆತ್ಮವು ಕೃಷ್ಣನ ಪಾರ್ಟ್ ಆ್ಯಂಡ್ ಪಾರ್ಸಲ್ ಅಂದರೆ ಕೃಷ್ಣನ ಅಂಶವಾಗಿದೆ. ಹೀಗೆ ಆತ್ಮವು ಕೃಷ್ಣನ ಅಂಶವಾಗಿರುವುದರಿಂದ ನಾನು ಅದನ್ನು ಪ್ರೀತಿಸುತ್ತೇನೆ. ಆದ್ದರಿಂದ ಕಟ್ಟಕಡೆಯದಾಗಿ ನಾನು ಕೃಷ್ಣನನ್ನು ಪ್ರೀತಿಸುತ್ತೇನೆ. ಇದು ಅಂತಿಮ ನಿರ್ಣಯವಾಗಿದೆ. ಹರೇ ಕೃಷ್ಣ.